ಹಲೋ ಎವ್ರಿಬಡಿ, ಎಲ್ರಿಗೂ ನಮಸ್ಕಾರ.
ಮುಂಚೆ hassan ದಲ್ಲಿ ದನಿನ್ ಜಾತ್ರೆ ಅಂದ್ರೆ ಒಂದು ಸುತ್ತಮುತ್ತ ಇದಕ್ಕೇನೆ ಸಾವಿರಾರು ಜೊತೆ ಬರುವಂತೆ.
ಭಾರಿ ಫೇಮಸ್ ಆಯಿತು. ಈಗ ಎಲ್ಲ ಕಡಿಮೆ ಮಾಡಿದರು, ಎಲ್ಲ ಏನು ಜಾಗನೇ ಇಲ್ಲ, ಜಾಗನೆಲ್ಲ ಅಕ್ವೈರಿ ಮಾಡ್ಕೊಂಡಿದ್ದಾರೆ.
ಹೌದು ಹೌದು ಹೌದು
ಎಲ್ಲಿ ಜಾಗ ಜನ ಜಾತ್ರೆ ಮಾಡೋಕ್ಕೆ ರೈತ್ರಿಗೆ ಹೋಗೋಕ್ಕೆ ಅವಕಾಶ ಇಲ್ಲ, ಅಲ್ಲಿ ಸರಿಯಾದ ರೀತಿ ವ್ಯವಸ್ಥೆ ಇಲ್ಲ.
ಹೌದು ಹಾಂ
ಈಗ ಹಳ್ಳಿಯವರು ಅಂದ್ರೆ ಏನು ಅಂತ ತಿಳ್ಕೊಬಿಟ್ಟವ್ರೀಗ.
ಹೌದು
ಈಗ 10 ಎಕರೆ ಜಮೀನಿದ್ರು ಯಾರು ಹೆಣ್ಣು ಕೊಡೋರಿಲ್ಲ ಈಗ.
ಹೌದು
ಅದೇ ಬೆಂಗಳೂರಲ್ಲಿ ಕಚಡ ಕೆಲಸ ಮಾಡ್ತಾ ಇರಲಿ, ಕರ್ಕೊಬಲ್ಲಿ ಕೊಡ್ತೀವಿ ಅಂತಾರೆ.
ಹಾಂ ಹೌದು. ಹೆಂಗೆ ನೀವು?
ಅಮೃತ್ ಮಹಲ್ ಅಂದರೆ ಈ ಕೊಳ್ಳಿರಲ್ಲ, ಇದೊಂದು ಸ್ವಲ್ಪ ಕೊಳ್ಳು ಜಾಸ್ತಿ ಇರುತ್ತೆ ಇವಕ್ಕೆ.
ಹಾಂ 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 ಹಾಂ.
ಹಳ್ಳಿ ಕಾರಲ್ಲಿ ಕೊಳ್ಳಿರಲ್ಲ.
ಎಲ್ರಿಗೂ ನಮಸ್ಕಾರ. ಕೆ ಹಿರೇಹಳ್ಳಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು shivaratri ಪ್ರಯುಕ್ತ ಜಾತ್ರೆ ಮಾಡ್ತಾ ಇದ್ರು, ಅದ್ರದ್ದು ಎರಡನೇ ಭಾಗ ಇದು. ಇವತ್ತು ನಮಗೆ ಇಲ್ಲಿ ಅಪ್ಪಾಜಿಗೌಡರು ಕೂಡ ಸಿಕ್ಕಿದ್ದಾರೆ. ಅಪ್ಪಾಜಿಗೌಡರು ವಿಡಿಯೋ ನೀವು ಆಲ್ರೆಡಿ ನಮ್ಮ ಚಾನಲ್ ನೋಡಿರ್ತೀರಾ, ತುಂಬಾ ಡಿಮ್ಯಾಂಡ್ ಮಾಡ್ತಾ ಇದ್ರು ಅವ್ರ ಫೋನ್ ನಂಬರ್ಗೆ. ಸೊ ಇವತ್ತು ಅವ್ರು ಮಾತಾಡ್ಸೋಣ ಬನ್ನಿ. ಇದೇ ಜಾತ್ರೆನಲ್ಲಿ ಅವ್ರ ಮಾರ್ಗದರ್ಶನದಲ್ಲಿ ಇದು ಕೂಡ ನಡೀತಾ ಇರೋದು. ಕೇಳಿ ತಿಳ್ಕೋಣ ಅಪ್ಪಾಜಿಗೌಡ್ರು ಏನ್ ಹೇಳ್ತಾರೆ ಅಂತ.
ಅಪ್ಪಾಜಿ ಗೌಡ್ರಲ್ಲಿ ಬನ್ನಿ ಇಲ್ಲಿ.
ಅಪ್ಪಾಜಿ ಗೌಡ್ರು.
ಅಪ್ಪಾಜಿ ಗೌಡ್ರು ನಮಸ್ಕಾರ.
ನಮಸ್ಕಾರ.
ನಿಮ್ಮೂರಲ್ಲೇ ಒಂದು ಜಾತ್ರೆ ಸ್ಟಾರ್ಟ್ ಮಾಡಿದ್ದೀರಾ shivaratri ಪ್ರಯುಕ್ತ.
ಹಾಂ, ಇದೇ ಫಸ್ಟು.
ಹೌದು, ಹೆಂಗನಿಸ್ತಾ ಇದೆ ನಿಮಗೆ?
ಹ್ಞೂ, ಈಗ ಖುಷಿ ಆಗ್ತಿದೆ.
ಅಲ್ವಾ?
ಹೌದು.
ಹೈನುಗಾರಿಕೆಗೆ ಒಳ್ಳೊಳ್ಳೆ ವೀಡಿಯೋ ಕೊಟ್ಟರೆ ಯೂಟ್ಯೂಬಲ್ಲಿ ಎಲ್ಲ ನಿಮ್ಮ ಕಾಂಟ್ಯಾಕ್ಟ್ ಕೇಳ್ತಾಯಿದ್ರು, ನೀವು ಕೊಡಬೇಡಿ ಅಂತ ಹೇಳಿದ್ದೀರಾ.
ಹ್ಞೂ ಹ್ಞೂ ಹಾಂ
ಅದಕ್ಕೆ ನಿಮ್ಮೂರ ಹೆಸರು ಅಡ್ರೆಸ್ ಎಲ್ಲ ಕೊಟ್ಟಿರ್ತೀನಿ ನಾನು.
ಹಾಂ
ಸೊ ಏನೇ ಇದ್ದರೂ ಯಾರನ್ನ ಬಂದರೆ ಅವರಿಗೆ ಒಂದು ಸ್ವಲ್ಪ ಸಹಕರಿಸಿ ಯೂಟ್ಯೂಬ್ ಕಡೆಯಿಂದ.
ಹಾಂ, ಆಯಿತು.
ಹಾಂ
ಈಗ hallikar ಈ ಸರಿ ಜಾತ್ರೆ ಮಾಡ್ಯವರಲ್ಲ, ಹಳ್ಳಿಯವರೆಲ್ಲ ಸಹಕಾರ ಕೊಡಬೇಕು.
ಹಾಂ ಹೌದು
ಈಗ ಹಳ್ಳಿಯವ್ರಿಗೆ ಬೆಲೆ ಸಿಗಬೇಕು ಅಂದರೆ ಇವೆಲ್ಲ ಮಾರ್ಗದರ್ಶನ ತೋರಿಸಿದ್ರೆ ಅದಕ್ಕೆ ಬೆಲೆ ಸಿಗೋದು, ಆದರೆ ಸಿಗಲ್ಲ.
ಹೌದು
ಗೊತ್ತಾಯ್ತಾ? ಈಗ ಹಳ್ಳಿಯವರು ಅಂದ್ರೆ ಏನು ಅಂತ ತಿಳ್ಕೊಬಿಟ್ಟವ್ರೀಗ.
ಹೌದು
ಈಗ 10 ಎಕರೆ ಜಮೀನಿದ್ರು ಯಾರು ಹೆಣ್ಣು ಕೊಡೋರಿಲ್ಲ ಈಗ.
ಹೌದು
ಅದೇ ಬೆಂಗಳೂರಲ್ಲಿ ಕಚಡ ಕೆಲಸ ಮಾಡ್ತಾ ಇರಲಿ, ಕರ್ಕೊಬಲ್ಲಿ ಕೊಡ್ತೀವಿ ಅಂತಾರೆ.
ಹಾಂ ಹೌದು
ಅದಕ್ಕೋಸ್ಕರ ರೈತ ಸ್ವಾಭಿಮಾನದಿಂದ ಬದುಕಿದರೆ ಎಲ್ಲದನ್ನು ಸಾಧನೆ ಮಾಡ್ಬೋದು.
ಹಾಂ ಹೌದು
ಯಾರು ಹಿಂದ್ಗಡೆನೂ ಯಾರು ಮುಂದ್ಗಡೆನೂ ಹೋಗೋವಂಥದ್ದು ಏನಿಲ್ಲ.
ಹೌದು.
ಸ್ವಾಭಿಮಾನದಿಂದ ಬದುಕಬೇಕು.
ಸೊ ಈ ಮುಂಚೆ ಕೆ ಹಿರೇಹಳ್ಳಿಲಿ ಗವಿರಂಗಪ್ಪಗೆ ಅಂತ ಒಂದು 60 ಬಂಡಿ ಕಟ್ಟೋದ್ರು.
ಹ್ಞೂ, ಹೌದು ಹೌದು.
ಸೊ ಅದೇ ಊರಲ್ಲಿ ಮತ್ತೆ hallikar ದ ಒಂದು ಜಾತ್ರೆ ಮಾಡ್ತಾವ್ರೆ.
ಹ್ಞೂ,
ಮೊದಲನೇ ಬಹುಮಾನ ಎಷ್ಟು ಇಟ್ಟಿರೋದು? ಮೊದಲನೇ ಬಹುಮಾನ 5,000, ಎರಡನೇ ಬಹುಮಾನ, ಮೂರನೇದು 2,000.
5,000, 3,000, 2,000.
ಸೊ ಮೊದಲನೇ ವರ್ಷ ಅಂದ್ಬಿಟ್ಟು ಕಮ್ಮಿಯಿಂದ ಸ್ಟಾರ್ಟ್ ಮಾಡಿದ್ದೀರ.
ಹೌದು, ಸ್ಟಾರ್ಟ್ ಮಾಡಿದ್ವಿ.
ಇದು ವರ್ಷ ವರ್ಷ ನಡೆದೇ ನಡೆಯುತ್ತೆ.
ಇನ್ನೇ ವರ್ಷ ವರ್ಷ ನಡೆಯುತ್ತೆ.
ಸೊ ಈಗ 2024 shivaratri ಯಿಂದ ಶುರು.
ಶುರು shivaratri ಯಿಂದ ಶುರು.
ಇದು ಇಲ್ಲಿ ನಮ್ಮ ಅರ್ಚಕರಾದಂಥ ಸಂಜೆಯವರ ಅರ್ಚಕರು ಅವರು ಪ್ರದರ್ಶನ ಇದು.
ಹಾಂ ಹೌದು
ಇಲ್ಲಿ ನಾವು ಏನು ಒಂದು ಜೊತೆ ದನ ಸಾಕಿರ್ಬೋದು, ಅವ್ರ ಪ್ರದರ್ಶನ ಏನೋ ಒಂದು ಮಾಡಿದರೆ ಮುಂದೆ ಒಳ್ಳೆದಾಗಿ ಹೋಗಲಿ ಅಂತ ಅವರು.
ಹಾಂ. ಅಲ್ಲ, ಒಂದು ಒಳ್ಳೆ ಕಾರ್ಯಕ್ಕೆ ಹೋಗುವ.
ಎಲ್ಲ ಸಹಕಾರ ಕೊಡಬೇಕು, ಅದು ಇಂಪಾರ್ಟೆಂಟು.
ಹೌದು. ಸೊ ಇದ್ರ ಬೆಲೆ ಏನಿರ್ಬೋದು? ಇದು ಏನು ಯಾವ ಯಾವ ತಳಿ ಇದು hallikar ಲ್ಲಿ?
ಎಷ್ಟು ಬೆಲೆ ಎಷ್ಟಣ್ಣ ಇದು? ಯಾರ್ದಣ್ಣ?
ನಮ್ಮದೇ ಅಣ್ಣ.
ಹ್ಞೂ ಹೇಳಿ.
ಇದು 1.10 ಬೆಲೆ ಹೇಳ್ತೀವಿ, 1.10 ಬೆಲೆ ಹೇಳ್ತೀವಿ.
ಎಷ್ಟಣ್ಣ? ಬನ್ನಿ ಮುಂದೆ ಬನ್ನಿ. ಹಾಂ ಹಾಂ
ಬಂದರೆ ಗೀಡಿ ಬಂದರೆ 95
ಎಷ್ಟು ಕೊಡ್ತೀರಾ?
ಹಾಂ 95, 96.
95 96ಕ್ಕೆ ಹಿಂಗೆ ಕೊಡ್ತೀವಿ.
ಎಷ್ಟು ವರ್ಷದವು?
ಇವು ಈಗ 4-6 ವರ್ಷದವು.
6 ವರ್ಷ ಉಳುಮೆ ಎಲ್ಲ ಮಾಡಿ ಹಂಗಾರೆ ಎಲ್ಲದಕ್ಕೂ ರೆಡಿ.
ಓ ಎಲ್ಲ ಮಾಡಿದ್ದೇವೆ, ಎಲ್ಲ ಮಾಡಿ ನಾಲ್ಕಲ್ಲಿನ ಕರು ಇದನ್ನೇ.
ಹೌದಾ?
ಹಾಂ,
ಸೊ ಎಷ್ಟಕ್ಕೆ ಬಂದರೆ ಕೊಡೋದು ನೀವು ಫೈನಲು?
ಅದೇ 95.
95.
ಹ್ಞೂ, ಅದ್ರ ಕಡಿಮೆ ಕೊಡಲ್ಲ.
ಎಷ್ಟು ಜೊತೆ ಬಂದವೆ ಈಗ ಓವರಾಲ್ ಈಗ ಇಲ್ಲಿ?
ಇಲ್ಲಿ ಒಂದು 65 ಜೊತೆ ಸೇರೇವಣ್ಣ.
ಈಗ ಹೆಚ್ಚು ಕಡಿಮೆ ಒಂದು 65ರಿಂದ 70 ಜೊತೆ ಸೇರಿ ಇನ್ನೂ ಜೋರ ಸೇರ್ತವೆ.
65 ಸರ್. ನಾಳೆಗೆ ಇನ್ನೂ ಜೋರು. ಎಷ್ಟು ಬರ್ಬೋದು ಇನ್ನು ನಾಳೆಗೆ?
ಬಂದರೆ ಇನ್ನೊಂದು 100-150 ಜೊತೆ ಬರ್ತವೆ.
ನಾಳೆ ಇನ್ನೊಂದು 25-30 ಜೊತೆ ಸೇರ್ತವೆ.
ಹಾಂ
ಮೊದಲನೇ ವರ್ಷ ಜಾರಾಗಿರೋದ್ರಿಂದ ನಮಗೆ ಇಲ್ಲಿ ಏನು ಪಂಚಾಯತಿಯವರು ಜಾಗ ಮಾಡಿಕೊಟ್ಟಿಲ್ಲ.
ಹಾಂ ಹಾಂ
ಮತ್ತು ನಮ್ಮ ಗ್ರಾಮಸ್ಥರಿಗೆ ಒಂಥರ ಆಸಕ್ತಿ ಕಡಿಮೆ ಆಗಿದೆ.
ಹಾಂ
ಇದು ಮೊದಲನೇ ವರ್ಷ ಏನು ಮಾಡ್ತಾರಪ್ಪ ಎಂತ ಮಾಡ್ತಾರಪ್ಪ ಅನ್ನೋ ಒಂದು ಇದು ಇಟ್ಕೊಂಡು.
ಹೌದೌದು, ಒಂದು ಕುತೂಹಲ ಇರುತ್ತೆ ಅವ್ರಿಗೂ.
ಹಾಂ, ಈಗ ಮತ್ತೆ ಇದೇ ಥರ ಏನಾರು ನಡೆದ್ರೆ ಒಂದು 250-300 ಜೊತೆ ಸೇರಿ ಅಂತ ಜಾತ್ರೆ ಜಾಗ ಇದು.
ಹಾಂ ಹಾಂ ಮಾಡೋ ಅಂಥದ್ದು ಇದೆ. hassan ದಲ್ಲಿ ತುಂಬ ಫೇಮಸ್. ಮುಂಚೆ hassan ದಲ್ಲಿ ದನಿನ್ ಜಾತ್ರೆ ಅಂದರೆ ಒಂದು ಸುತ್ತಮುತ್ತ ಇದಕ್ಕೇನೆ ಸಾವಿರಾರು ಜೊತೆ ಬರುವಂತೆ.
ಭಾರಿ ಫೇಮಸ್ ಆಯಿತು. ಈಗ ಎಲ್ಲ ಕಡಿಮೆ ಮಾಡಿದರು, ಎಲ್ಲ ಏನು ಜಾಗನೇ ಇಲ್ಲ, ಜಾಗನೆಲ್ಲ ಅಕ್ವೈರಿ ಮಾಡ್ಕೊಂಡಿದ್ದಾರೆ.
ಹೌದು
ಎಲ್ಲಿ ಜಾಗ ಜನ ಜಾತ್ರೆ ಮಾಡೋಕ್ಕೆ ರೈತ್ರಿಗೆ ಹೋಗೋಕ್ಕೆ ಅವಕಾಶ ಇಲ್ಲ, ಅಲ್ಲಿ ಸರಿಯಾದ ರೀತಿ ವ್ಯವಸ್ಥೆ ಇಲ್ಲ.
ಹೌದು. ಹಾಂ
ಜಾತ್ರೆ ನಿಂತೋಯ್ತು ಅಲ್ಲಿ.
ಹೌದು, ದನಿನ್ ಜಾತ್ರೆ Hassan ಅಂದ್ರೆ ಭಾರಿ ಫೇಮಸ್ ಮುಂಚೆ.
ಹಾಂ, ದನಿನ ಜಾತ್ರೆ ನಿಂತೇ ಹೋಯ್ತು. ಹಾಂ, ಭಾರಿ ನಿಂತೇ ಹೋಯ್ತು ಜಾತ್ರೆ.
ಹೌದು, ಫೇಮಸ್. ಹೌದು, ಜನವರಿ ಜಾತ್ರೆ ಅಂದರೆ ಭಾಳ ಫೇಮಸ್.
ಅದು ನಮ್ಮ ಅಪ್ಪನ ಕಾಲದಿಂದಲೂ ಅದೇ ಬಿಡಿ.
ಹೌದಲ್ಲ?
ಅಯ್ಯೋ, ನಮ್ಮಪ್ಪ ಯಾರಿಗೆಲ್ಲ ಅದು ಒಂಥರ ಆಸಕ್ತಿ.
ಹಾಂ ಹಾಂ ಹಾಂ. ಸೊ ಅಣ್ಣ, ಇದು ಎಷ್ಟಣ್ಣ? ಇದು ಇದು ವ್ಯಾಪಾರಕ್ಕೆನಾ?
ಹಾಂ, ಈ ಅಮೃತ್ ಮಾಲು 1.10 ಹೇಳ್ತಾಯಿದ್ದೀವಿ, ಬಂದರೆ 85 ಹಿಂಗೆ ಕೊಡ್ತೀವಿ.
ಇದು ಅಮೃತ್ ಮಾಲು. ಹಾಂ ಹಾಂ. ಅಪ್ಪಾಜಿ ಗೌಡ್ರಿ, ಅಮೃತ್ ಮಾಲ್ಗೂ ಹಳ್ಳಿಕಾರ್ಗೆ ಏನು ವ್ಯತ್ಯಾಸ? ಇಲ್ಲಿ ಮುಂದೆ ಇಲ್ಲಿ ಬನ್ನಿ,
ಬನ್ನಿ ಇಲ್ಲಿ, ಬನ್ನಿ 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 ಇಲ್ಲಿಗೆ.
ನೀವೇ ಹೇಳಿ ಅಂತ.
ಅಮೃತ್ ಮಹಲ್ hallikar ರೈಟ್ ಆಯ್ತವೆ.
ಬನ್ನಿ ಜೊತೆ ಬನ್ನಿ ಹಂಗೆ ನೀವು.
ಅಮೃತ್ ಮಾಲು ಅಂದರೆ ಈ ಕೊಳ್ಳಿರಲ್ಲ, ಇದೊಂದು ಸ್ವಲ್ಪ ಕೊಳ್ಳು ಜಾಸ್ತಿ ಇರುತ್ತೆ ಇವಕ್ಕೆ.
ಹಾಂ ಹಾಂ
ಹಳ್ಳಿ ಕಾರಲ್ಲಿ ಕೊಳ್ಳಿರಲ್ಲ,
ಹಾಂ ಹಾಂ.
ಹಳ್ಳಿ ಕಾರಲ್ಲಿ ಕೊಳ್ಳಿರಲ್ಲ, ಈ ಅಮೃತ್ ಮಾಲಿಗೆ ಒಂದು ಸ್ವಲ್ಪ ಕೊಳ್ಳು ಜಾಸ್ತಿ, ದಪ್ಪ ಇರ್ತವೆ,
ಕೊಳ್ಳು ಜಾಸ್ತಿ ಸ್ವಲ್ಪ ದಪ್ಪ ಇರ್ತವೆ.
ಮತ್ತು ಹೈಟ್ ಬರಲ್ಲ ಇವು ಜಾಸ್ತಿ. ಅಮೃತ್ ಮಹಲಲ್ಲಿ
ಹಾಂ,
ದಪ್ಪ ದಪ್ಪ ಬರ್ತವೆ, ಅಗಲ ಬರ್ತವೆ
ಭುಜ ಜಾಸ್ತಿ ಇರುತ್ತೆ.
ಅಗಲ ಬರ್ತವೆ,
ಅಗಲ ಬರ್ತವೆ.
ಬಾಡಿ.
ಭುಜ ಇರುತ್ತೆ.
ಇದ್ರ ಬೆಲೆ ಏನಣ್ಣ?
ಇದ್ರ ಬೆಲೆ 1.10 ಹೇಳ್ತಾಯಿದ್ದೀವಿ, 85ಕ್ಕೆ ಬಂದ್ರೆ ಕೊಡ್ತೀವಿ, 85ಕ್ಕೆ.
ಹಾಂ, ಕೊಡೋದು ಎಷ್ಟಕ್ಕೆ? 85.
ಹಾಂ,
ಏನಕ್ಕಾರ ಹಳ್ಳು ಹುಟ್ಟಿದಾವೆ.
ಎಷ್ಟು ಅಲ್ಲಿ ಎಷ್ಟು ವರ್ಷದ ಇದು ಕಡೆ?
ಇವು ಅಲ್ಲೊಟ್ಟಿದ್ದು ಕಡೆ ಕಡೆ.
ಹಾಂ ಹಾಂ. ಎಷ್ಟು ವರ್ಷದವು ಇವು?
ಇವು ಹೆಚ್ಚು ಕಡಿಮೆ 8 ವರ್ಷ ಆಯ್ತು.
7ರಿಂದ 8 ವರ್ಷ.
ಹ್ಞೂ, ಚೆನ್ನಾಗಿ ಇದೆಲ್ಲ ಉಳುಮೆ ಮಾಡಿ ಎಲ್ಲ ರೆಡಿ ಇದಾವೆ.
ಓ ಉಳುಮೆ ಮಾಡೇವು, ಭಾರಿ ಗಾಡಿ ಎಲ್ಲ ಹೊಡೆದಿದ್ದೀವಿ ಇವರಲ್ಲವ.
ಹೌದಾ?
ಹ್ಞೂ,
ಸೊ ಈಗ ನಾಳೆ ಜಾತ್ರೆಯಿಂದ ಎಷ್ಟು ದಿನ ಇರುತ್ತೆ? ನಾಳೆ ಒಂದೇ ದಿನ ಲಾಸ್ಟಾ?
ನಾಳೆ ಒಂದೇ ದಿವ್ಸ ಲಾಸ್ಟು ಜಾತ್ರೆ ಶನಿದೇವ್ರ ದರ್ಶನ ಇದು ಮಾಡ್ಕೊಬಿಟ್ಟು ಜಾತ್ರೆ.
ಹಾಂ. ಈಗ ಯಾರಿಗಾನ ಎತ್ಕೊಳ್ಬೇಕು, ದನ ಕರ ಬೇಕು ಅಂದ್ರೆ ನಾಳೆ ಬಿಟ್ಟು ಇನ್ನೊಂದ್ಸಲಿ ಬರಬೇಕು ಅಂದ್ರೆ ಯಾರು ಎಲ್ಲಿ ಬರಬೇಕು?
ಹಿಂದೆ ಅದೇ hassan ಸಂತೆ, hassan ಸಂತೆನೇ ಮಂಗಳ.
hassan ಸಂತೆನೇನಾ? ಇಲ್ಲಿ ಬಂದ್ರೆ ಯಾರ ಹತ್ರ ಸಿಗಲ್ಲ.
ಇನ್ನು ಎಲ್ಲಿ ಇಲ್ಲಿ ಅದೇ ಹಳ್ಳೀಲಿ ಕೊಡ್ತಾರೆ, ಕೊಡೋರು ಹಳ್ಳೀಲಿ ವ್ಯಾಪಾರ ಮಾಡೋರು ಮಾಡ್ತಾರೆ, ಬೇಕು ಅಂದವ್ರು ಬಂದು ಹಳ್ಳೀಲಿ ತಗೊಂಡೋಗ್ತಾರೆ.
ಹಾಂ ಹಾಂ
ಈಗ ಕೊಡೋ ಅಂತ ಆಕಾಂಕ್ಷೆ ಇದ್ದವರು ಬಂದು ಅವ್ರ ರೇಟಿಗೆ ಬಂದಿದ್ರೆ ಹಳ್ಳೀಲು ಕೇಳಿದ್ರೆ ಕೊಡ್ತಾರೆ.
ಹಾಂ ಹಾಂ ಹಾಂ.
ಹಾಂ,
ಅಣ್ಣ, ನಿಮ್ಮ ಹೆಸರು?
ವೆಂಕಟೇಶ್ ಅಂತ, K Hirihalli.
ವೆಂಕಟೇಶ್ k hirihalli ಅವ್ರು ನೀವು. So ನೀವು ಇದು ಹಬ್ಬದಲ್ಲಿ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೊಂತೀನಿ. Part 1 ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ನಾನು. ಹಾಗೆ ಅಪ್ಪಾಜಿ ಗೌಡ್ರದ್ದು ಪೂರ್ತಿ ವಿಡಿಯೋ ಕೂಡ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ ನಾನು. ಈಗ ನೀವೇನ್ ಮಾಡ್ಬೇಕು ಗೊತ್ತಲ್ಲ, ಲೈಕು, ಸಬ್ಸ್ಕ್ರೈಬು ಮತ್ತೆ ಶೇರ್ ಮಾಡ್ಬೇಕು ವಿಡಿಯೋನ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮತ್ತೆ ಬಿಡ್ತೀನಿ, ಸಣ್ಣ ಸಣ್ಣ ತುಣುಕುಗಳನ್ನೇ ನೋಡ್ತಾ ಇರಿ.